ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇದನ್ನ ಬ್ರೇಕಿಂಗ್ ನ್ಯೂಸ್ ಅಂತ ಬೇಕಾದ್ರೂ ತಿಳ್ಕೊಳ್ಳಿ. ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಂತಹ ಕ್ಷೇತ್ರ ಮಂಡ್ಯ ಲೋಕಸಭಾ ಕ್ಷೇತ್ರ ಕಡೆಗೂ ಅಂತಿಮ ಆಗಿದೆ. ನೋಡಿ, ನೀವೆಲ್ಲ ಕಾಯ್ತಾ ಇದ್ರಿ. ನಿಮ್ಮ ಕ್ಷೇತ್ರಕ್ಕಿಂತ ಹೆಚ್ಚು ಕುತೂಹಲ ನಿಮಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ಇತ್ತು. ಅದಕ್ಕೆ ಇದು ಫೈನಲ್ ಆನ್ಸರ್. ಮಂಡ್ಯ ಲೋಕಸಭಾ ಕ್ಷೇತ್ರ ಜೆಡಿಎಸ್ ತೆಕ್ಕೆಗೆ ಹೋಗಿದೆ. ಸುಮಲತಾ ಅಂಬರೀಶ್ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಅವ್ರು ಬಹಳ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ರು, ನನಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, 100 ಅಲ್ಲ 500% I am confident, ನನಗೇ ಟಿಕೆಟು, ನಾನೇ ಕ್ಯಾಂಡಿಡೇಟು, ನಾ ಮಂಡ್ಯ ಬಿಡೋ ಪ್ರಶ್ನೆನೇ ಇಲ್ಲ, ನಾ ಮಂಡ್ಯದಲ್ಲೇ ಸ್ಪರ್ಧೆ ಮಾಡ್ತೀನಿ ಅಂಥೇಳಿ ಒಂದಲ್ಲ ಎರಡಲ್ಲ ನೂರು ನೂರು ಬಾರಿ ಸುಮಲತಾ ಅಂಬರೀಶ್ ಅವರು ಹೇಳಿದರು. ಆದರೆ ಕಡೆಗೂ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರ ಜೆಡಿಎಸ್ ತೆಕ್ಕೆಗೆ ಹೋಗಿದೆ. ಬಿಜೆಪಿ ಹಾಗೂ ಜೆಡಿಎಸ್ನ ಮೈತ್ರಿ ಸೂತ್ರದ ಪ್ರಕಾರ ಈ ಬಾರಿ ಜೆಡಿಎಸ್ ತೆಕ್ಕೆಗೆ ಮಂಡ್ಯ ಹೋಗಿದೆ. ಕುಮಾರಸ್ವಾಮಿ ಅವರು ಎಲ್ಲ ಕ್ಲಿಯರ್ ಆಯಿತು ಅಂತ ಕೂತ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಅವರಿಗೆ ಈಗ ಡಬಲ್ ಸವಾಲು ಎದುರಾಗುತ್ತೆ. ಹೇಗೆ ಅಂತ ಹೇಳ್ತೀನಿ ಕೇಳಿ, ಸುಮ್ಮನೆ ಹೇಳೋದಿಲ್ಲ. ಅದಕ್ಕೆ ಕುಮಾರಸ್ವಾಮಿ ಅವರಿಗೂ ಇದು ಚೆನ್ನಾಗಿ ಗೊತ್ತಿದೆ. ಮೀಟಿಂಗ್ ಮೇಲೆ ಮೀಟಿಂಗು, ಮೀಟಿಂಗ್ ಮೇಲೆ ಮೀಟಿಂಗು ಮಂಡ್ಯ ಲೋಕಸಭಾ ಕ್ಷೇತ್ರದ್ದೇ ಮಾಡ್ತಾ ಇದ್ದಾರೆ. ಪುಟ್ಟರಾಜ್ ಅವ್ರನ್ನ ಕರ್ಸ್ಕೊಂಡು ಅಲ್ಲಿ ಎಲ್ಲ ಲೋಕಲ್ ಲೀಡರ್ಸ್ನ ಕರ್ಸ್ಕೊಂಡು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ನೋಡಿ, ಇದೆಲ್ಲ ಫೋಟೋಸ್ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕುಮಾರಸ್ವಾಮಿ ಅವರು ಸತತವಾಗಿ ಕಳೆದ 3 ದಿನಗಳಿಂದ ನಿರಂತರವಾಗಿ ಮಂಡ್ಯ ನಾಯಕರ ಜೊತೆ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಈಗಾಗಲೇ ಮಾಹಿತಿ ಬಂದಿತ್ತು, ನಿಮಗೆ ಟಿಕೆಟು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ನಿಮ್ಮವರೇ ಸ್ಪರ್ಧೆ ಮಾಡಬೇಕು, ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ. ಅದೇ ಹಿನ್ನೆಲೆಯಲ್ಲಿ ಅವರು ಇಷ್ಟೆಲ್ಲ ತಯಾರಿ ಮಾಡ್ತಾ ಇದ್ರು. ನಾ ಹೇಳಿದೆ ಕುಮಾರಸ್ವಾಮಿ ಅವರಿಗೆ ಡಬಲ್ ಸವಾಲು ಅಂತ. ಏನೇನು ಹೇಳ್ತೀನಿ ಕೇಳಿ. ಕಾಂಗ್ರೆಸ್ನಿಂದ ಈಗ ವೆಂಕಟರಮಣ ಗೌಡ, ಸ್ಟಾರ್ ಚಂದ್ರು ಅವ್ರು ಕ್ಯಾಂಡಿಡೇಟ್ ಆಗ್ತಾರೆ. ಅವರು ಬಹಳ ದೊಡ್ಡ ಬಿಸ್ನೆಸ್ ಮನ್ನು, ದುಡ್ಡಿದೆ, ಮತ್ತೊಂದು ಮಗದೊಂದು, ರೈಟ್. ಆದ್ರೆ ಈಗ ಸುಮಲತಾ ಅವ್ರು ಏನ್ ಮಾಡ್ತಾರೆ? ಸುಮಲತಾ ಅವರು ಸುಮ್ಮನೆ ಕೂತ್ಕೊಂಡ್ಬಿಡ್ತಾರಾ? ಸುಮಲತಾ ಅವರಿಗೆ ಈ ಬಾರಿ ಜೆಡಿಎಸ್ ಗೆಲ್ಲೋದ್ಕಿಂತ ಕಾಂಗ್ರೆಸ್ ಗೆದ್ರೆ ಅವರ ಫ್ಯೂಚರ್ ದೃಷ್ಟಿಯಿಂದ ಒಳ್ಳೇದು ಅಂತ ಯೋಚನೆ ಮಾಡ್ತಾರೆ ಅವರು. ಈಗೇನೋ ಜೆಡಿಎಸ್ ಕೊಟ್ಟಿದ್ದಾರೆ, ಈಗೇನಾದ್ರು ಜೆಡಿಎಸ್ ಗೆದ್ದು ಅವರೇ MP ಆಗ್ಬಿಟ್ರೆ ಮುಂದೆ ಶಾಶ್ವತವಾಗಿ ಸುಮಲತಾ ಅವರಿಗೆ ಆ ಕ್ಷೇತ್ರ ಇಲ್ಲ. ಯಾಕಂದ್ರೆ ಅವ್ರು ಬಿಜೆಪಿಯಲ್ಲಿ ಗುರ್ಸ್ಕೊಂಡ್ಬಿಟ್ಟಿದ್ದಾರೆ, ಬಿಜೆಪಿ ಜೆಡಿಎಸ್ ಮೈತ್ರಿಯಲ್ಲಿದೆ. ಒಂದ್ ವೇಳೆ ಮೈತ್ರಿ ಮುಂದುವರೆದ್ರು ಜೆಡಿಎಸ್ ತನ್ನ ಕ್ಲೈಮ್ ಮಾಡುತ್ತೆ, ಇಲ್ಲ ಮೈತ್ರಿ ಇರಲಿಲ್ಲ ಅಂತ ಅನ್ಕೊಳ್ಳೋಣ, ಅಷ್ಟೊತ್ತಿಗೆ ಮೈತ್ರಿ ಮುರಿದೋಗಿತ್ತು. ಆಗ ಜೆಡಿಎಸ್ನ ಹಾಲಿ MP ಇರೋದ್ರಿಂದ ಅವರ ಹಿಡಿತದಲ್ಲಿ ಕ್ಷೇತ್ರ ಇರುತ್ತೆ, ಅಷ್ಟು ಸುಲಭ ಅಲ್ಲ ಕಿತ್ಕೊಳ್ಳೋದು. ಆ ದೃಷ್ಟಿಯಿಂದ ಇದನ್ನು ನೋಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಖಂಡಿತವಾಗಿಯೂ ಸುಮಲತಾ ಅಂಬರೀಶ್ ಹಾಗೂ ಅವರ ಬೆಂಬಲಿಗರು ಒಳ ಏಟು ಕೊಡೋದು ಖಂಡಿತ. ಜೆಡಿಎಸ್ಗೆ ಸುಮಲತಾ ಅಂಬರೀಶ್ ಅವ್ರ ಕಡೆಯಿಂದ ಒಳ ಏಟು ಬಿದ್ದೇ ಬೀಳುತ್ತೆ. ಅದೇ ಕಾರಣಕ್ಕಾಗಿ ಕುಮಾರಸ್ವಾಮಿ ಅವರು ಇಷ್ಟೆಲ್ಲ ಮೀಟಿಂಗ್ ಮಾಡ್ತಾ ಇರೋದು. ಅವರಿಗೂ ಗೊತ್ತಿದೆ, ಅವರು ಕೂಡ ಈಗ ಡಬಲ್ ಚಾಲೆಂಜನ್ನು ಎದುರಿಸಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅದೇ ಕಾರಣಕ್ಕಾಗಿ ಸಮರ್ಥ ಅಭ್ಯರ್ಥಿಯನ್ನು ಕಣಕ್ಕಿಳಿಸಬೇಕು, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು ಅಂತ ಲೀಡರ್ಸ್ ಎಲ್ರಿಗೂ ಕೂಡ ಕೂರಿಸ್ಕೊಂಡು ಹೇಳ್ತಾ ಇದ್ದಾರೆ. ಈಗ ಸುಮಲತಾ ಅಂಬರೀಶ್ ಅವರೇನಾದರೂ ಕಾಂಗ್ರೆಸ್ಸಿಗೆ ಹೆಲ್ಪ್ ಮಾಡ್ಲಿಕ್ಕೆ ನಿಂತುಬಿಟ್ರೆ, ಈಗಾಗಲೇ ಮೊನ್ನೆ ದರ್ಶನ್, ಡಿ ಬಾಸ್ ದರ್ಶನ್ ಹೋಗಿ ಸ್ಟಾರ್ ಚಂದ್ರು ಅವ್ರನ್ನ ಕಾಂಗ್ರೆಸ್ ಕ್ಯಾಂಡಿಡೇಟ್ನ ಮೀಟ್ ಆಗಿ ಮಾತಾಡ್ಸ್ಕೊಂಬಂದಿರೋ ಫೋಟೋನೇ ವೈರಲ್ ಆಗಿದೆ. ನಾವೇ ಒಂದು ಸ್ಟೋರಿ ಮಾಡಿದ್ವಿ. ಸೊ ಇವೆಲ್ಲ ಏನು ಮೆಸೇಜ್ ಕೊಡ್ತಾ ಇದೆ? ಅವ್ರು ಯಾಕೆ ಹೋಗಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಜೊತೆ ಮೀಟಿಂಗ್ ಮಾಡ್ತಾರೆ? ಯೋಚನೆ ಮಾಡಿ. See, it's common sense. ಯಾರೇ ಆಗಲಿ ರಾಜಕಾರಣದಲ್ಲಿರೋರು ತಮ್ಮ ಫ್ಯೂಚರ್ನ ಯೋಚನೆ ಮಾಡ್ತಾರೆ. ಈಗ ಸುಮಲತಾ ಅಂಬರೀಶ್ ಅವರಿಗೆ 60 ವರ್ಷ ವಯಸ್ಸು. BJPಯ ಅಲಿಖಿತ ನಿಯಮದ ಪ್ರಕಾರ 75 ವರ್ಷದವರೆಗೂ ಕೂಡ ಎಲೆಕ್ಟ್ರಲ್ ಪಾಲಿಟಿಕ್ಸ್ ಮಾಡ್ಬೋದು. ಆ ಲೆಕ್ಕಕ್ಕೆ ತೆಗೆದುಕೊಂಡ್ರು ಇನ್ನೂ 15 ವರ್ಷ ಇದೆ ಅವ್ರಿಗೆ ರಾಜಕಾರಣ. ಸೊ ಈಗ ಬೇಡ, 2029ಕ್ಕೆ ಸಿಗಲಿ ಟಿಕೆಟು ಅಂತಾರೆ ಅವರು. ಸೊ ಅದಕ್ಕೆ ಬೇಕಾದ ಹಾದಿಯನ್ನು ಈಗ ರೆಡಿ ಮಾಡ್ಕೋತಾರೆ. ಇನ್ನು ಬಿಟ್ವೀನ್ ರಾಜ್ಯದಲ್ಲಿ ಏನೇನಾಗುತ್ತೆ ನೋಡ್ಕೊಳ್ಳೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಾರೆ. ಈ ಮೈತ್ರಿ ಎಲ್ಲಿವರೆಗೂ ಮುಂದುವರಿಯುತ್ತೆ ನಾವು ನೋಡ್ತೀವಿ ಅಂತಲಿ ಕಾಯ್ತಾ ಕೂರ್ತಾರೆ ಅವರು. ಈಗ JDS ಇಂದ ಅಲ್ಲಿ MP ಆಗೋದು ಮಾತ್ರ ಅವ್ರಿಗೆ ಬೇಕಾಗಿಲ್ಲ. ಮತ್ತು ನೋಡಿ, ಅವರ ಸಾಂಪ್ರದಾಯಿಕ ಎದುರಾಳಿ JDSೇ. ಅದು ಕಳೆದ ಲೋಕಸಭಾ ಚುನಾವಣೆ ಆದರೂ ತೆಗೆದುಕೊಳ್ಳಿ, ಅಥವಾ ಅದಾದ ನಂತರ ಅವರು ಹೋರಾಟ ಮಾಡಿದ್ರಲ್ಲ ಅಕ್ರಮ ಗಣಿಗಾರಿಕೆ ವಿರುದ್ಧ, ಅದನ್ನಾದರೂ ಲೆಕ್ಕಕ್ಕೆ ತೆಗೆದುಕೊಳ್ಳಿ. ಯಾವುದನ್ನೇ ಲೆಕ್ಕಕ್ಕೆ ತಗೊಂಡ್ರೂ ಕೂಡ ಸುಮಲತಾ ಅವರ ಸಾಂಪ್ರದಾಯಿಕ ಎದುರಾಳಿ JDS. ನೀವು ಅಂಬರೀಷ್ ಅವ್ರ ಕಾಲ ಬೇಕಾದ್ರೂ ಲೆಕ್ಕಕ್ಕೆ ತಗೊಳ್ಳಿ. ಅಂಬರೀಷ್ ಅವರು ಹೋರಾಟ ಮಾಡಿದ್ದು ಕಾಂಗ್ರೆಸ್ಸಲ್ಲಿದ್ದು, ಕೊನೆ ದಿನದವರೆಗೂ ಅವ್ರು ಕಾಂಗ್ರೆಸ್ಸಲ್ಲೇ ಇದ್ದರು, ನ್ಯೂಟ್ರಲ್ ಆಗಿದ್ದರು, ಕಾಂಗ್ರೆಸ್ಸಲ್ಲೇ ಇದ್ದರು. ಅವ್ರನ್ನ ಬಿಟ್ಟು JDSಗೆ ಹೋಗಲಿಲ್ಲ, BJPಗೆ ಬರಲಿಲ್ಲ. ಆರಂಭ ಮಾಡಿದ್ದು ಜನತಾದಳದಲ್ಲಿ ಇರ್ಬೋದು, ಆದರೆ ಅವರು ಬಹುತೇಕ ತಮ್ಮ ರಾಜಕಾರಣವನ್ನು ಕಳೆದದ್ದು ಕಾಂಗ್ರೆಸ್ನಲ್ಲಿ. ಹೀಗಾಗಿ ಅಂಬರೀಷ್ ಅವರ ಬೆಂಬಲಿಗರು ಯಾರಿದ್ದಾರೆ ಅವರು ಬಹುತೇಕರು ಕಾಂಗ್ರೆಸ್ ಜೊತೆ ಗುರುತಿಸ್ಕೊಂಡಿದ್ದಾರೆ, JDS ಜೊತೆ ಅಲ್ಲ. JDS ವಿರೋಧಿ ರಾಜಕಾರಣ ಮಾಡಿದವರು. ಹೀಗಾಗಿ ಸುಮಲತಾ ಅಂಬರೀಷ್ ಅವರು ಈಗ JDSನ ಸೋಲಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹಾಗೆ ಮಾಡಿದಾಗ ಸಹಜವಾಗಿ ಕಾಂಗ್ರೆಸ್ಗೆ ಹತ್ತಿರವಾಗುವಂಥ ಸಾಧ್ಯತೆ ಇರುತ್ತೆ. ಮುಂದೆ ಭವಿಷ್ಯದಲ್ಲಿ ಎಲ್ಲ ಬಾಗಿಲು ಅವ್ರಿಗೆ ಓಪನ್ ಇರುತ್ತೆ. ಒಂದು ಕಡೆ BJP ಬಾಗಿಲು ಕೂಡ ಓಪನ್ ಇರುತ್ತೆ, ಅಲ್ಲೂ ಟಿಕೆಟ್ ಸಿಗ್ಬೋದು. ಈ ಕಡೆ ಕಾಂಗ್ರೆಸ್ಗೂ ಹತ್ತಿರ ಆಗ್ಬೋದು. ಮುಂದೆ ಕಾಂಗ್ರೆಸ್ನಿಂದಲೂ ಕೂಡ ಅವರಿಗೆ ಟಿಕೆಟ್ ಸಿಕ್ಕರೂ ಸಿಗಬಹುದು. ಈ ಸಾಧ್ಯತೆಗಳ ಹಿನ್ನೆಲೆಯಲ್ಲಿ ಇದನ್ನು ನೋಡಬೇಕಾಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದರೆ ಡೆಫಿನೆಟ್ಲಿ ಸುಮಲತಾ ಅಂಬರೀಷ್ ಅವರು ಈ ಬಾರಿ JDSಗೆ ಒಳ ಏಟು ಕೊಡೋದು ಖಚಿತ. ಮೈತ್ರಿ ಮತ್ತೊಂದು ಮಗದೊಂದು ಹೊರಗಡೆ ಕಾಣಿಸ್ಕೋಬೋದು, ಅವರು ಜೊತೆಗೆ ಓಡಾಡ್ಬೋದು, ಸಭೆಗೂ ಬರ್ಬೋದು. ಆದರೆ ದರ್ಶನ್ ಅವ್ರು ಬರಲಿಕ್ಕಿಲ್ಲ ಅಂತ ಅನ್ಕೋತೀನಿ ನಾನು. ದರ್ಶನ್ ಅವ್ರು ಬಹುತೇಕ ಎಲ್ಲರ ಪರವಾಗಿಯೂ ನಾನು ಪ್ರಚಾರ ಮಾಡ್ತೀನಿ, ನನಗೇನು ಆ ಪಕ್ಷ ಈ ಪಕ್ಷ ಇಲ್ಲ ಅಂತ ಹೇಳಿ ಸ್ಟಾರ್ ಚಂದ್ರು ಅವರ ಪರವಾಗಿಯೂ ಅವ್ರು ಪ್ರಚಾರಕ್ಕೆ ಹೋಗ್ಬಿಡ್ಬೋದು ಅಂತ ಸಾಧ್ಯತೆ ಇದೆ. ಅದೇ ಕಾರಣಕ್ಕಾಗಿಯೇ ಮೊನ್ನೆ ಫೋಟೋ ಬಂದಿರೋದು ಹೊರಗಡೆ ಅಂತ ನಾನು ಭಾವಿಸ್ತೀನಿ. ಆ ದೃಷ್ಟಿಯಿಂದ ನೋಡೋದಾದ್ರೆ ಡೆಫಿನೆಟ್ಲಿ ಸುಮಲತಾ ಅವ್ರ ಹತ್ರ ಬಹಳ ಓಟ್ ಇಲ್ಲದೆ ಇರ್ಬೋದು, ಅವ್ರಿಗೆ ವಿರೋಧ ಇರ್ಬೋದು, ಮತ್ತೊಂದಿರ್ಬೋದು, ಎಷ್ಟೇ ಇರಲಿ ಒಂದೇ ಓಟಿದ್ರು ಅದು ಕಾಂಗ್ರೆಸ್ಗೆ ಹೋಗುತ್ತೆ ಅಷ್ಟೇ. ನಾ ಹೇಳ್ತಿರೋದು ಅವ್ರಿಗೆ ಭಾಳ ವಿರೋಧ ಇದೆ ಮತ್ತೊಂದು, you are right, ನಾ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅವ್ರ ಹತ್ರ ಒಂದೇ ಓಟಿದ್ರು, ಅವ್ರ ಬೆನ್ನಿಂದೆ ಒಬ್ಬನೇ ಒಬ್ಬ ಇದ್ದರೂ ಕೂಡ ಅದು ಕಾಂಗ್ರೆಸ್ಗೆ ಆ ಓಟ್ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಅವರು ಈ ಬಾರಿ JDSಗೆ ಒಳ ಏಟು ಕೊಡುವಂಥ ಪ್ರಯತ್ನವನ್ನು ಖಂಡಿತವಾಗಿಯೂ ಮಾಡ್ತಾರೆ. ಅದು ಕುಮಾರಸ್ವಾಮಿ ಅವರಿಗೂ ಗೊತ್ತಿದೆ. ಅದಕ್ಕೆ ಬಹುತೇಕ ಈ ಸತಿ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕಣಕ್ಕಿಳಿಸಕ್ಕೆ ಹೋಗಲ್ಲ ಅವರು. ಈ ಒಳ ಏಟಿನ ಅಂದಾಜು ಅವರಿಗೂ ಕೂಡ ಇದೆ. ಆಮೇಲೆ ಎದುರುಗಡೆ ಈಗ ಕಾಂಗ್ರೆಸ್ನಿಂದ ಯಾರು ಕ್ಯಾಂಡಿಡೇಟ್ ಆಗಿದ್ದಾರೆ, ಚಲುವರಾಯಸ್ವಾಮಿ ಅವರು ಆಗಲೇ ಪ್ರಚಾರ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವರು ಮಂಡ್ಯದ ಮಣ್ಣಿನ ಮಗ, ಮಂಡ್ಯದ ನೆಲದವರು ಅಂತೇಳಿ ಪ್ರಚಾರ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಲೋಕಲ್ ಕ್ಯಾಂಡಿಡೇಟ್ ಅಂತಲಿ ಲೋಕಲ್ ಅನ್ನುವಂಥ ಒಂದು ಇಮೇಜ್ನ ಕೊಡುವಂಥ ಪ್ರಯತ್ನವನ್ನು ಚಲುವರಾಯಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಅಂದರೆ ಆ ದೃಷ್ಟಿಯಿಂದ ಅವರು ಮಂಡ್ಯದವರಿಗೆ ಕೊಡಿ, ಮಂಡ್ಯದವ್ರನ್ನೇ ಗೆಲ್ಲಿಸಿ, ಮಂಡ್ಯದ ಅಭ್ಯರ್ಥಿ ಇವರು ಅನ್ನೋ ಒಂದು ಸಂದೇಶ ರವಾನಿಸುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದರೆ JDSಇಂದ ಒಂದು ವೇಳೆ ಕುಮಾರಸ್ವಾಮಿ ಬರಲಿ, ನಿಖಿಲ್ ಕುಮಾರಸ್ವಾಮಿ ಬರಲಿ, ದೇವೇಗೌಡರೇ ಬರಲಿ, ಯಾರು ಬಂದರೂ ಕೂಡ ಅವ್ರು ಮಂಡ್ಯದವರಲ್ಲ ಅನ್ನೋ ಒಂದು ಪ್ರಚಾರ ಮಾಡುವ ಪ್ರಯತ್ನದ ಭಾಗವಾಗಿ ಈಗ ಈ ಲೋಕಲ್ ಇಶ್ಯೂನ ಚಲುವರಾಯಸ್ವಾಮಿಯವರು ಮುಂದೆ ತರ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಮತ್ತೊಂದು ಏನು ಅಜೆಂಡಾ ಆಗುತ್ತೆ, ಅದು ಎಲೆಕ್ಷನ್ ಅನೌನ್ಸ್ ಆದಮೇಲೆ ಯಾವಾಗ ಬಹಿರಂಗ ಪ್ರಚಾರ ಸ್ಟಾರ್ಟ್ ಆಗುತ್ತೆ ಅವಾಗ ಅದು ಫೈನಲ್ ಆಗುತ್ತೆ. ಬಟ್ ಒಂದಂತೂ ನಿಜ, ಕುಮಾರಸ್ವಾಮಿ ಅವರಿಗೆ ಈ ಬಾರಿ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರ ನೀರು ಕುಡಿದಷ್ಟು ಸುಲಭ ಅಲ್ಲ. ಕಳೆದ ಬಾರಿ ಅವರು ಏನೆಲ್ಲ ಪ್ರಯತ್ನ ಮಾಡಿ ಮುಖ್ಯಮಂತ್ರಿ ಆಗಿದ್ದೇ ಗೆಲ್ಲಿಸ್ಕೊಳ್ಳೋಕ್ಕಾಗಿಲ್ಲ. ಅದು ಬಿಡಿ, ಅಂಬರೀಷ್ ಅವರ ಪ್ರಭಾವ, ಅಂಬರೀಷ್ ಅವರ ಶಕ್ತಿ, ಸುಮಲತಾ ಅಂಬರೀಷ್ ಅವರು ಗೆದ್ದರು. ಆದರೆ ಈ ಬಾರಿ ಅಂಥ ದೊಡ್ಡ ಅಲೆ ಏನಿಲ್ಲ. ಆದರೆ ಡೆಫಿನೆಟ್ಲಿ ಕಾಂಗ್ರೆಸ್ ಇಲ್ಲಿ ಅಧಿಕಾರದಲ್ಲಿರೋದ್ರಿಂದ, ಸರ್ಕಾರ ಇರೋದ್ರಿಂದ, ಆಡಳಿತ ಯಂತ್ರ ಅವ್ರ ಕೈಯಲ್ಲಿರೋದ್ರಿಂದ ಸಹಜವಾಗಿ ಒಂದಷ್ಟು ಅಡ್ವಾಂಟೇಜ್ ಇರುತ್ತೆ. ಕ್ಯಾಂಡಿಡೇಟ್ ಕೂಡ ಒಳ್ಳೆ ಸಂಪನ್ಮೂಲದ ವ್ಯಕ್ತಿ, ಚೆನ್ನಾಗಿ ದುಡ್ಡು ಕೂಡ ಚೆಲ್ತಾರೆ, ಇವರು ಕೂಡ ಅದಕ್ಕೆ ರೆಡಿ ಆಗ್ತಾರೆ. ಬಟ್ ಅಂತಿಮವಾಗಿ ದೊಡ್ಡ ಹಣಾಹಣಿ ನಡೆದು ಮದಗಜಗಳ ಯುದ್ಧ ಆಗಿ ಯಾರೋ ಒಬ್ರು ಗೆಲ್ತಾರೆ, ಯಾರೋ ಒಬ್ರು ಸೋಲ್ತಾರೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ? ಈ ಬಾರಿ ಮಂಡ್ಯದಲ್ಲಿ JDS ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.